ಅವರು ಸಮೀಕ್ಷೆಯಲ್ಲಿ ಹಿಂದೂ ಅಂತ ಬರೆಸ್ಬೇಕು ಅನ್ನುವಂಥ ವಾದವನ್ನು ಮುಂದಿಡ್ತಾ ಇದ್ದಾರೆ ಸರ್. ಈಗ
ನೋಡಿ, ಈಗ ಬೇರೆ ಬೇರೆ ಥರ ಇದ್ದಾವೆ. ಬಿಜೆಪಿಯವ್ರದ್ದು ಒಂದಿದೆ, ವೀರಶೈವ ಮಹಾಸಭಾದವ್ರದ್ದು ವೀರಶೈವ ಲಿಂಗಾಯತ್ ಅಂತಿದೆ, ವಿರಕ್ತ ಮಠಗಳದ್ದು ಲಿಂಗಾಯತ್ ಅಂತಿದೆ. ಎಲ್ಲ ಚರ್ಚೆ ಮಾಡೋಣ ಅಂತ.
ಅಲ್ಲ, ಇದು ಧರ್ಮ ಯಡಿಯೂರಪ್ಪ ಅವರು ಇದು
ವೀರಶೈವ ಲಿಂಗಾಯತರು ಒಡೆಯ ಕುತಂತ್ರ ಅಂತ ಹೇಳಿದ್ದಾರೆ ಸರ್. ವೀರಶೈವ ಲಿಂಗಾಯತರನ್ನ.
ಹಾಂ,
ಧರ್ಮ ಒಡೆಯೋ ಕುತಂತ್ರ, ವೀರಶೈವ ಲಿಂಗಾಯತರನ್ನ ಒಡೆಯೋ
ಒಂದು ಧರ್ಮ ಒಡೆಯೋ ಕುತಂತ್ರ.
ಯಡಿಯೂರಪ್ಪ ಹೇಳ್ತಾ ಇದ್ದಾರೆ.
ಕುತಂತ್ರ, ಜಾತಿ ಗಣತಿ ಅಂತ ಆರೋಪಿಸಿದ್ದಾರೆ.
ಯಡಿಯೂರಪ್ಪರ ಮಗಳೇ ಅದಾಳಲ್ಲ ಅಲ್ಲಿ ವೀರಶೈವ ಮಹಾಸಭಾದಾಗ ಅಧ್ಯಕ್ಷ, ಮಹಿಳಾ ಅಧ್ಯಕ್ಷರು. ಮತ್ತು ಯಡಿಯೂರಪ್ಪನವರು ಅಲ್ಲಿ ವೀರಶೈವ ಮಹಾಸಭಾ ದಾವಣಗೆರೆ ಸಮಾವೇಶ ಆಯ್ತಾ ಇಲ್ಲ, ಆ ಸಮಾವೇಶದಲ್ಲಿ ಯಡಿಯೂರಪ್ಪನವರು ಆ ರೆಸಲ್ಯೂಷನ್ ಮಾಡುವಾಗ ಯಡಿಯೂರಪ್ಪನವರು ಇದ್ದರು, ಅವ್ರ ಪುತ್ರ ವಿಜೇಂದ್ರ ಅವರು ಇದ್ದರು. ಯಾವುದು ಸತ್ಯ? ಇಲ್ಲಿ ಬಿಜೆಪಿಗೆ ಪ್ಲೀಸ್ ಮಾಡುವಂಥದ್ದು, ಇಲ್ಲಿ ಹಿಂದೂ ಅನ್ನೋದು, ಅಲ್ಲಿ ಹೋಗಿ ನೀವು ಅಧಿವೇಶನದಲ್ಲಿ ರೆಸಲ್ಯೂಷನ್ ಆಗಿದ್ದಾಗ ಸುಮ್ಮನೆ ಕುಂಡ್ರದು, ನಿಮ್ಮ ಮಗಳು ಹಂಗೆ ಇದ್ದಾರೆ. ಮತ್ತು ಯಾರ್ಯಾರು ಹಾಗೆ ಇವರು ಇದು ಇದ್ದರೆ ನನ್ನ ಮುಂದೆ ಹೇಳಕ್ಕೆ ಬರೋದಿಲ್ಲ, ಆದರೆ ಅರ್ಥ ಮಾಡ್ಕೊಳ್ಳಿ, ಇವರು ಡಬಲ್ ರೋಲ್ ಆಡ್ತಾ ಇದ್ದಾರೆ ಈಗ.
ಸಮುದಾಯ.